ಧಾರವಾಡದ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಹಾಗೂ ನವೋದಯ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ ಶ್ರೀ ಸಿದ್ದೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಮಿತಿ ಹುಬ್ಬಳ್ಳಿ ಮತ್ತು ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗ ಹಾಗೂ ಕೈಗಾರಿಕಾ ಸಂಘದ ಸಂಯುಕ್ತ ಸಹಭಾಗಿತ್ವದಲ್ಲಿ ಈ ನವೋದಯ ಖಾದಿ ಉತ್ಸವ 2025 ಆಯೋಜಿಸಲಾಗಿದೆ. ಈ ವಿಶೇಷ ಉತ್ಸವವು ಗುರುವಾರ ಸೆಪ್ಟೆಂಬರ್ 25ರಿಂದ ಶುಕ್ರವಾರ ಅಕ್ಟೋಬರ್ 10ರವರೆಗೆ ನಡೆಯಲಿದ್ದು, ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆ 2025 ಕಾರ್ಯಕ್ರಮವು ಹುಬ್ಬಳ್ಳಿಯ ನವನಗರದಲ್ಲಿರುವ ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗದ ಆವರಣದಲ್ಲಿ 2ನೇ ಬಸ್ ಸ್ಟಾಪ್ ಹತ್ತಿರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿ ಜರುಗಲಿದೆ. 15 ದಿನಗಳ ಕಾಲ ನಡೆಯುವ ಈ ಖಾದಿ ಉತ್ಸವದಲ್ಲಿ ವಿವಿಧ ಕೈಗಾರಿಕಾ ಹಾಗೂ ಸ್ಥಳೀಯ ಉತ್ಪನ್ನಗಳನ್ನು ಪ್ರದರ್ಶಿಸಿ ಮಾರಾಟ ಮಾಡುವ ಮಳಿಗೆಗಳನ್ನು ಕಲ್ಪಿಸಲಾಗಿದೆ. ಸ್ಟಾಲ್ ಬುಕ್ಕಿಂಗ್ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, ಮೊದಲು ಬರುವವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ಈ ಉತ್ಸವಕ್ಕೆ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡ ಸ್ವಾಗತ ಕಮಾನುಗಳ ಪ್ರಾಯೋಜಕರಾಗಿದ್ದಾರೆ. ವಿವರಗಳಿಗೆ ಹಾಗೂ ಸ್ಟಾಲ್ ಬುಕ್ಕಿಂಗ್ಗಾಗಿ ನವೋದಯ ಕಾನ್ವೆಂಟ್ ಸ್ಕೂಲ್ ಹತ್ತಿರದ ನವೋದಯ ಕಾಲನಿ, ನವನಗರ, ಹುಬ್ಬಳ್ಳಿಯ ಕೇಂದ್ರ ಕಚೇರಿಯನ್ನು ಸಂಪರ್ಕಿಸಬಹುದು.
Yes sir.
ನಮಸ್ಕಾರ ಆತ್ಮೀಯರೇ, ಮಲ್ಲಿಕಾರ್ಜುನ್ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡ ಮತ್ತು ಶ್ರೀ ಸಿದ್ದೇಶ್ವರ ಗ್ರಾಮೀಣಾಭಿವೃದ್ಧಿ ಸಮಿತಿ ಹುಬ್ಬಳ್ಳಿ ಹಾಗೂ ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗ ಕೈಗಾರಿಕಾ ಸಂಘ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ನವೋದಯ ಖಾದಿ ಉತ್ಸವ 2025 ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕೆ ಸ್ಟಾಲ್ಗಳನ್ನು ನಾವು ಹಾಕಿದ್ದೇವೆ. ಆ ಸ್ಟಾಲ್ಗಳಿಗೆ ತಾವೆಲ್ಲರೂ ಕೂಡ ಭಾಗವಹಿಸಲು ಸ್ಟಾಲ್ಗಳಿಗಾಗಿ ಸಂಪರ್ಕಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಆದ್ಮೇಲೆ ನಮ್ಮ ನವೋದಯ ಸ್ವಸಹಾಯ ಸಂಘಗಳ ಎಲ್ಲ ಪದಾಧಿಕಾರಿಗಳು ತಾವು ತಯಾರಿಸಿದಂಥ ಉತ್ಪನ್ನಗಳನ್ನು ಮಾರಾಟ ಮಾಡಲು ಹಾಗೂ ವಸ್ತು ಪ್ರದರ್ಶನ ಮಾಡಲು ಇದೊಂದು ಸುವರ್ಣ ಅವಕಾಶವಾಗಿದ್ದರಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಬೇಕು. ಈ ಕಾರ್ಯಕ್ರಮವು, ಈ ವಸ್ತು ಮೇಳವು ಗುರುವಾರ ದಿನಾಂಕ 25/9/2025ರಿಂದ ಶುಕ್ರವಾರ 10/10/2025ರವರೆಗೆ 15 ದಿನಗಳ ಕಾಲ ನಡೀತಾ ಇದೆ. ಈ ವಸ್ತು ಮೇಳ ಮತ್ತು ಮಾರಾಟ ಮಳಿಗೆಯು ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗ ಕೈಗಾರಿಕಾ ಸಂಘ ಆವರಣ, ನವನಗರ ಇಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ತಮ್ಮ ಸ್ಟಾಲ್ಗಳಿಗೆ ಬೇಕಾದಲ್ಲಿ ನಮ್ಮ ಆಫೀಸ್ಗೆ ಬಂದು ಸಂಪರ್ಕಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Phone number
08362225577 ಹಾಗೂ 8105755651 ಹಾಗೂ 9448326550 ಮತ್ತು 8880755685.
ಸ್ಟಾಲ್ ಬುಕಿಂಗ್ಗಳು ಪ್ರಾರಂಭಗೊಂಡಿದ್ದು, ಈ ವಿಶೇಷವಾದ ನವೋದಯ ಖಾದಿ ಉತ್ಸವ 2025 ಉತ್ಸವದಲ್ಲಿ ಭಾಗವಹಿಸಲು ಈಗಲೇ ಸ್ಟಾಲ್ ಬುಕಿಂಗ್ ಮಾಡಿಕೊಳ್ಳುವುದು, ಈ ಮಳಿಗೆಗಳನ್ನು ಕಾಯ್ದಿರಿಸಲು ತಕ್ಷಣವೇ ಬುಕಿಂಗ್ ಮಾಡಿಕೊಳ್ಳಿ ಎಂದು ಮಲ್ಲಿಕಾರ್ಜುನ್ ಅಜ್ಜಪ್ಪ ಹೊರಕೇರಿ ಅವರು ವಿನಂತಿಸಿಕೊಂಡಿದ್ದಾರೆ.